Hi friends, welcome back to my channel. ಇದು ಅಣ್ಣನ ಅಂಗಡೀಲಿ ಧನಲಕ್ಷ್ಮಿ ಪೂಜೆ ಮಾಡಿದ್ವಲ್ಲ ಆವತ್ತಿನ ದಿನದ ವಿಡಿಯೋ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, Deepavali ಹಬ್ಬ ಸೆಲೆಬ್ರೇಟ್ ಮಾಡಿದ್ವಲ್ಲ ಆ ಟೈಮಲ್ಲಿ ವಿಡಿಯೋ ಮಾಡಿರೋ ಅಂಥದ್ದೆಲ್ಲ. ಏನೋ ಸ್ವಲ್ಪ ನನ್ನ ಫೋನ್ ಪ್ರಾಬ್ಲಮಿಂದಾಗಿ ವಿಡಿಯೋ ಯಾವುದೂ ಸಿಕ್ಕಿರಲಿಲ್ಲ. ಈಗ ಲೇಟಾಗಿ ವಿಡಿಯೋ ಸಿಕ್ಕಿದೆ, ಹಾಗಾಗಿ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅಣ್ಣನ ಅಂಗಡೀಲಿ ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಧನಲಕ್ಷ್ಮಿ ಪೂಜೆ ಇದ್ದಿದ್ದು ಮಂಗಳವಾರ, ಅಂದರೆ ಟೈಮಿಂಗ್ಸ್ ಬಂದು ಸೋಮವಾರ ಮಧ್ಯಾಹ್ನದಿಂದ ಮಂಗಳವಾರ ಮಧ್ಯಾಹ್ನದವರೆಗೂ ಅಮಾವಾಸ್ಯೆ ಇತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಬೆಳಗ್ಗೆನೇ ಕಳಸ ಕೂರಿಸೋಣ ಅಂತೇಳಿ. ಇದು ಮಂಗಳವಾರ ಬೆಳಗ್ಗೆ ವಿಡಿಯೋ. ಮಂಗಳವಾರ ಬೆಳಗ್ಗೆ ನಾವು ಕಳಸನ ಕೂರಿಸ್ತಿರೋ ಅಂಥದ್ದು. ರಿಲೇಟಿವ್ಸ್ಗೆ ಫ್ರೆಂಡ್ಸ್ಗೆಲ್ಲ ಪೂಜೆಗೆ ನಾವು ಸಂಜೆ ಬರೋಕೆ ಹೇಳಿದ್ವಿ. ಮನೆಯವ್ರು ಮಾತ್ರ ಇದ್ದು ಬೆಳಗ್ಗೆ ಒಂದು ಸಲ ಪೂಜೆನ ಮಾಡಿರೋ ಅಂಥದ್ದು. ಸೊ ನಾನು ಒಂದು ಸಲನೂ ಅಣ್ಣನ ಅಂಗಡಿ ಪೂಜೆಗೆ ಬರೋಕ್ಕೆ ಆಗಿರಲಿಲ್ಲ ಮದುವೆ ಆದಮೇಲಿಂದ. ಸೊ ಈ ವರ್ಷ ಬಂದಿದ್ವಲ್ಲ, ಎಲ್ಲರೂ ತುಂಬಾ ಖುಷಿಯಾಗಿ ಹಬ್ಬನ ಮಾಡಿದ್ವಿ. ಸೊ ಎಲ್ಲರೂ ಹೀಗೆ ಒಂದೊಂದು ಕೆಲಸನ ಮಾಡ್ಕೊಳ್ತಾ ಇದ್ವಿ. ನಾವು ಕಳಸನ ಕೂರಿಸಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಒಂದು ಒಳ್ಳೆ ಸಮಯ ನೋಡಿ ನಾವು ಪೂಜೆನ ಮಾಡಿದ್ದು. ಬೆಳಗ್ಗೆ ಪೂಜೆಗೆ ಬರೀ ನಾವು ಮನೆಯವರಷ್ಟೇ ಇದ್ದಿದ್ದು. ನಾನು, ಅಪ್ಪಾಜಿ, ಅಮ್ಮ, ಅಣ್ಣಂದಿರು, ನಮ್ಮ ಅತ್ತಿಗೆ, ಅತ್ತಿಗೆಯವರಮ್ಮ, ಹಾಗೆ ಅಣ್ಣನ ಫ್ರೆಂಡ್ಸ್ ಎಲ್ಲ ಇದ್ದರು ಅಷ್ಟೇ ಬೆಳಗ್ಗೆ ಪೂಜೆಗೆ. ಇನ್ನು ಉಳ್ದವ್ರನ್ನೆಲ್ಲ ಹೇಳಿದ್ನಲ್ವ ಆವಾಗಲೇ ಸಂಜೆ ಕರೆದಿರೋ ಅಂಥದ್ದು. ನಾವು ಕಳಸ ಎಲ್ಲ ಇಟ್ಟು ಪೂಜೆ ಮಾಡಾದ್ಮೇಲೆ ಪ್ರತಿಯೊಬ್ಬರು ಕೂಡ ದೇವರಿಗೆ ಪೂಜೆನ ಮಾಡಿ ನಾವು ಅಲ್ಲಿಂದ ಮನೆಗೆ ಹೋದ್ವಿ. ಅಂಗಡಿ ಬಾಗಿಲು ಹಾಕ್ಬಾರ್ದಿತ್ತಲ್ವ, ಸೊ ಅಣ್ಣ ಮತ್ತು ಅಣ್ಣನ ಫ್ರೆಂಡ್ಸ್ ಇದ್ದರು, ನಾವೆಲ್ಲ ಮನೆಗೆ ಅಂಥೇಳಿ ಬಂದ್ವಿ. ಈ ಸಲ ದೇವಿರಮ್ಮ ಬೆಟ್ಟ ಹತ್ತೋಕ್ಕೆ ಎರಡು ದಿನ ಪರ್ಮಿಷನ್ ಇತ್ತು. ಆದರೂ ಕೂಡ ನಮಗೆ ಈ ಸಲ ಬೆಟ್ಟ ಹತ್ತೋಕ್ಕೆ ಆಗಲಿಲ್ಲ. ಯಾಕಂದರೆ ಹಿಂದಿನ ದಿನ ತುಂಬಾ ಮಳೆ ಬಂದಿತ್ತು. ಹಾಗಾಗಿ ಬೆ ಹೋಗೋದು ಬೇಡ, ತುಂಬ ಜಾರಿಕೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾರೂ ಹೋಗಲಿಲ್ಲ.
ಎಲ್ಲಿಗೆ ಹೋಗ್ತಿದೀವಿ? ಯಾವ ದೇವಸ್ಥಾನ? ದೇವಿರಮ್ಮ ಬೆಟ್ಟ. ನಿನ್ಗೆ ಅತ್ತೆ ಅಂದ್ರೆ ಎಷ್ಟು ಇಷ್ಟ? ಯಾಕಿಷ್ಟ? ಯಾಕಿಷ್ಟ? ಹೌದಾ? ಈಗ ಏನ್ ಬೇಕು?
ನಾವು ದೇವಿರಮ್ಮ ದೇವಸ್ಥಾನ ಹೋಗೋಣ ಅಂತ ಹೇಳಿ ಬಂದ್ವಿ. ಇದನ್ನು bindiga ಅಂತ ಕೂಡ ಕರೀತಾರೆ. ಇದು ಬೆಟ್ಟದ ಕೆಳಗೆ ಇರುವಂಥದ್ದು. ಈ ದೇವಸ್ಥಾನ ಪ್ರತಿದಿನ ಕೂಡ ಓಪನ್ ಇರುತ್ತೆ. ಬೆಟ್ಟ ಮಾತ್ರ ವರ್ಷಕ್ಕೆ ಒಂದೇ ಸಲ ಮಾತ್ರ ಹೋಗೋಕೆ ಪರ್ಮಿಷನ್ ಕೊಡುವಂಥದ್ದು. ಈ ಸಲ ಮಾತ್ರ ವಿಶೇಷವಾಗಿ ಎರಡು ದಿನ ಕೊಟ್ಟಿದ್ರು. ಯಾಕಂದರೆ ಮುಂಚೆ ಎಲ್ಲ ಬೆಳಗಿನ ಜಾವದಿಂದ ಕೂಡ ರಾತ್ರಿ ಕೂಡ ಬೆಟ್ಟ ಹತ್ತುತ್ತಾರೆ. ಬಟ್ ಈ ಸಲ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಅಷ್ಟೇ ಪರ್ಮಿಷನ್ ಕೊಟ್ಟಿದ್ದು. ಸೊ ನಾವು ಈಗ ದೇವಸ್ಥಾನಕ್ಕೆ ಬಂದ್ವಿ. ತುಂಬಾ ಜನ ಇದ್ರು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ರು ದೇವಸ್ಥಾನದಲ್ಲಿ ಎಲ್ಲ. ಸಾಮಾನ್ಯವಾಗಿ ಬೇರೆ ದಿನಗಳಲ್ಲೇನಾದ್ರು ನೀವು ಈ ದೇವಸ್ಥಾನಕ್ಕೆ ಬಂದರೆ ಹೀಗೆ ಡೈರೆಕ್ಟಾಗಿ ಎಂಟ್ರಿ ಇರುತ್ತೆ. ಹೀಗೆ ವಿಶೇಷ ದಿನ ಅಂತ ಹೇಳಿದ್ರೆ ಇವತ್ತು Deepavali ಹಬ್ಬದ ಸ್ಪೆಷಲ್ ಇರೋದ್ರಿಂದ ಅಲ್ಲಿ ತುಂಬಾ ಕ್ರೌಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹೀಗೆ ಸುತ್ತಿ ಬಳಸಿ ಹೋಗಬೇಕಾಗತ್ತೆ ದೇವಸ್ಥಾನಕ್ಕೆ. ಬಟ್ ತುಂಬಾ ನೀಟಾಗಿ ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡಿ ತುಂಬಾ ಯಾರಿಗೂ ಹಿಂಸೆ ಆಗ್ದಲೇ ಇರೋ ರೀತಿಯಾಗಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು ಎಲ್ಲರೂ ಬರೋ ಹಾಗೆ. ನಾವು ಎಲ್ಲರೂ ಕೂಡ ದೇವಸ್ಥಾನದೊಳಗೆ ಹೋಗಿ ದೇವಿನ ದರ್ಶನ ಮಾಡಿಕೊಂಡು ಮತ್ತೆ ಹೊರಗೆ ಬಂದ್ವಿ. ಹೇಗಿದ್ರು ಗೊತ್ತಲ್ವ, ದೇವಸ್ಥಾನದೊಳಗೆಲ್ಲ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನು ಹೊರಗಡೆ ಎರಡು ಮೂರ್ತಿಗಳನ್ನ ಇಟ್ಟಿದ್ರಲ್ಲ, ಅಲ್ಲೇ ವಿಡಿಯೋ ಮಾಡಿದ್ದೀನಿ. ನಾವೆಲ್ಲರೂ ಕೂಡ ದರ್ಶನ ಮಾಡಿಕೊಂಡು ದೇವ್ರ ಪ್ರಸಾದಕ್ಕೆ ಅಂತೇಳಿ ಬಂದ್ವಿ ಈ ಸೈಡಲ್ಲಿ. ಅಲ್ಲೂ ಕೂಡ ತುಂಬಾ ಸಿಸ್ಟಮ್ಯಾಟಿಕ್ಕಾಗಿ ಮಾಡಿದರು. ಊಟ ಮುಗಿಸ್ಕೊಂಡು ಬರೋವಾಗ ಅಲ್ಲೊಂದು ಚಿಕ್ಕ ಬೆಕ್ಕಿನ ಮರಿ ಇತ್ತು. ಅದರಲ್ಲಿ ಮಕ್ಕಳು ತುಂಬಾ ಚೆನ್ನಾಗಿ ಆಟ ಆಡ್ಕೊಳ್ತಾಯಿದ್ರು. ಸೊ ನಾವು ಕೂಡ ಕೆಲವೊಂದು ಫೋಟೋಸ್ನ ತಗೊಂಡು ಹಾಗೆ ವಿಡಿಯೋಸ್ನ ಮಾಡಿಕೊಂಡು ಬಂದ್ವಿ.
ನಾವು ದೇವಸ್ಥಾನದಿಂದ ಹೊರಗಡೆ ಬಂದು ಹಾಗೆ ಮನೆಗೆ ಹೊರಟ್ವಿ. ಸೊ ಬರೋವಾಗ ದಾರಿಲಿ ತುಂಬ ಆಟ ಸಾಮಾನಾಗಲಿ ಬೇರೆ ಬೇರೆ ರೀತಿ ವಸ್ತುಗಳನ್ನೆಲ್ಲ ಮಾರ್ತಾಯಿದ್ರು. ಅಂದರೆ ಇಲ್ಲಿ ಜಾತ್ರೆ ಥರನೇ ನಡೆಯುತ್ತೆ ಅಂತ ಹೇಳ್ಬೋದು. Deepavali ಮೂರು ದಿನವೂ ಕೂಡ ಇಲ್ಲಿ ಜಾತ್ರೆ ಅಂತಲೇ ಹೇಳ್ಬೋದು. ಹಾಗೆ ಬರೋವಾಗ ದಾರಿಲಿ ಸಿರಿ ಕೆಫೆ ಕೂಡ ಸಿಗುತ್ತೆ. ಹಾಗೆ ನಾವು ಅದನ್ನ ನೋಡಿಕೊಂಡು ಹಾಗೆ ಸ್ವಲ್ಪ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಬಂದ್ವಿ. ನಾವು ಎಲ್ಲ ನೋಡಿಕೊಂಡು ಬರೋ ಅಷ್ಟೊತ್ತಿಗೆ ಸಂಜೆನೇ ಆಗೋಯ್ತು. ಸೊ ಮತ್ತೆ ಅಣ್ಣನ ಅಂಗಡಿಗೆ ಹೋಗ್ಬೇಕಿತ್ತಲ್ಲ ಸಂಜೆ ಪೂಜೆ ಮಾಡೋಕ್ಕೆ ಅಂತೇಳಿ ಎಲ್ಲರೂ ಕೂಡ ರೆಡಿ ಆಗಿಬಿಟ್ಟು ಅಂಗಡಿಗೆ ಅಂತೇಳಿ ಬಂದ್ವಿ. ಸೊ ಸಂಜೆ ಅಲ್ಲಿ ಪೂಜೆ ಆದಮೇಲೆ ಅಣ್ಣ ಬಂದವ್ರಿಗೆಲ್ಲರಿಗೂ ಕೂಡ ಸ್ವೀಟ್ಸ್ ಎಲ್ಲ ಕೊಡ್ತಾಯಿದ್ದ. ಹಾಗೆ ಅಣ್ಣ ಪ್ರತಿ ವರ್ಷವೂ ಅಷ್ಟೇ ಈ ಹಬ್ಬದ ದಿನವೇ ಗಾಡಿಗಳಿಗೂ ಕೂಡ ಪೂಜೆ ಮಾಡ್ತಾನೆ. ಗಾಡಿಗಳಿಗೆಲ್ಲ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಅಂಗಡಿಗೆ ಹಾಗೆ ಗಾಡಿಗೆ ಎಲ್ಲನೂ ಸೇರಿ ಪೂಜೆ ಮಾಡಿದ್ವಿ. ಈಗ ನೋಡಿ ಪಟಾಕಿ ಹೊಡೆಯೋದು ಕೂಡ ಸ್ಟಾರ್ಟ್ ಆಯಿತು.
ಮೈ ಮೇಲೆ ಓದುತ್ತೈತ್ರಿ.
ಹೀಗೆ ಎಲ್ಲರೂ ಕೂಡ ಪಟಾಕಿನ ಹಚ್ಚಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು.
ರಾತ್ರಿ ಒಂದು ಒಳ್ಳೆಯ ಸಮಯ ನೋಡಿಕೊಂಡು ದೇವರಿಗೆ ನಾನು ಅಮ್ಮ ಅತ್ತಿಗೆ ಸೇರಿಕೊಂಡು ಆರತಿನ ಮಾಡಿದ್ವಿ. ನನಗೆ ಪೂರ್ತಿ ವಿಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಯಾರಾದರೂ ಒಬ್ಬರು ಅಡ್ಡನೇ ಬರ್ತಾಯಿದ್ರು. ಸೊ ನನಗೆ ಅಂಗಡಿದು ಕಂಪ್ಲೀಟ್ ವಿಡಿಯೋ ಬೇಕಿತ್ತು, ಹಾಗಾಗಿ ಎಲ್ಲರನ್ನೂ ಒಂದು ಕಡೆ ಕೂರಿಸಿ ನಾನೀಗ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಕೊನೆಗೆ ಎಲ್ಲರೂ ಬಂದು ಹೋದ್ಮೇಲೆ ನಾವು ನಾವೇ ಇದ್ವಲ್ಲ, ಆವಾಗ ಕೊನೆಗೆ ವಿಡಿಯೋ ಮಾಡಿರೋ ಅಂಥದ್ದು. ಎಲ್ಲರೂ ಪಟಾಕಿನ ಹೊಡೆದ್ಮೇಲೆ ಈ ಎರಡು ಮಕ್ಕಳು ಸೇರಿಕೊಂಡು ನಾವು ಪಟಾಕಿ ಹೊಡಿತೀವಿ ಅಂತೇಳಿ ಈ ಚಿಕ್ಕ ಚಿಕ್ಕ ಪಟಾಕಿನ ಹೊಡಿತಾ ಇದ್ರು. ತುಂಬಾ ಹೆದ್ರುಕೊಂಡು ಇಬ್ಬರು ಸೈಡಲ್ಲೇ ಕುತ್ಕೊಂಡಿದ್ರು, ಹೊರಗೆ ಬಂದಿರಲಿಲ್ಲ. ಸೊ ಎಲ್ಲರೂ ಹೋದ್ಮೇಲೆ ಎಲ್ಲರೂ ಪಟಾಕಿ ನಿಲ್ಸಿದ್ಮೇಲೆ ಹೊಡಿಯೋದನ್ನು ಈ ಮಕ್ಕಳು ಪಟಾಕಿನ ಹೊಡಿತಾ ಇದ್ದಾರೆ. ನಾವು ಅಂಗಡೀಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಮನೇಲೂ ಕೂಡ ಸ್ವಲ್ಪ ಹೊತ್ತು ಎಲ್ಲರೂ ಸೇರಿಕೊಂಡು ಪಟಾಕಿನ ಹೊಡೆದ್ವಿ.
ಯಾಕಂದರೆ ನಾವು ಕೂಡ ಅವತ್ತೇ ಊರಿಗೆ ಬರಬೇಕಿತ್ತು, ಅಂದರೆ ಬೆಂಗಳೂರಿಗೆ. ಯಾಕಂದರೆ ಶ್ರೀಕಾಂತ್ಗೂ ಕೂಡ ಆಫೀಸ್ ಇತ್ತು, ಹಾಗೆ ನಾನು ಕೂಡ ಇಲ್ಲಿ ಹಬ್ಬ ಮಾಡಬೇಕಿತ್ತು. ಹಾಗಾಗಿ ಆದರೆ ಶ್ರೀಕಾಂತ್ಗೆ ಆಫೀಸ್ ಲೀವ್ ಕೊಟ್ಟಿದ್ದು ಮತ್ತು ಬರೀ ಮಂಡೇ ಮತ್ತು ಟ್ಯೂಸ್ಡೇ ಮಾತ್ರ, ವೆಡ್ನೆಸ್ಡೇ ಆಫೀಸ್ಗೆ ಹೋಗಲೇಬೇಕಿತ್ತು. ಹಾಗಾಗಿ ನಾನು ಹಬ್ಬ ಮಾಡಬೇಕಲ್ಲ ಅಂತೇಳಿ ನಾನು ಬೆಂಗಳೂರಿಗೆ ಅವತ್ತು ನೈಟೇ ಹೊರಟ್ಬಿಟ್ಟು ಬಂದ್ವಿ. ಇದು ಬುಧವಾರದ ವಿಡಿಯೋ, ಅಂದರೆ Deepavali ಹಬ್ಬದ ಕೊನೆಯ ದಿನದ ವಿಡಿಯೋ. ನಾವು ಊರಿಂದ ಬಂದಿದ್ದೇ ಮಿಡ್ ನೈಟ್ ಆಗೋಯ್ತು, ಹಾಗಾಗಿ ತುಂಬ ಟಯರ್ಡ್ ಕೂಡ ಆಗಿತ್ತು. ಹಾಗಾಗಿ ನಾನು ಹಬ್ಬದ್ದು ಕಂಪ್ಲೀಟ್ ವಿಡಿಯೋನ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಅಡುಗೆ ಎಲ್ಲ ಮಾಡಿ ಹಬ್ಬ ಎಲ್ಲ ಆದಮೇಲೆ ನಾನು ಕೊನೆಗೆ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿರೋ ಅಂಥದ್ದು. ಎಲ್ಲೂ ಕೂಡ ಪಟಾಕಿನ ಹೊಡೆದು ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ನಾವು ಅಮ್ಮನ ಮನೇಲಿ ಅಕ್ಕಿ ಟಮಟದ ಆರತಿನ ಮಾಡ್ತೀವಿ, ಆದರೆ ಅತ್ತೆ ಮನೆಯಲ್ಲಿ ನಾವು ಚಿಗಣಿ ಆರತಿನ ಮಾಡುವಂಥದ್ದು ದೇವಿರಮ್ಮ ತಾಯಿಗೆ. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ನಾನು ಬೆಂಗಳೂರಲ್ಲಿ Deepavali ಹಬ್ಬನ ಮಾಡಿದ್ದು. ಈ ವರ್ಷ ಈ ರೀತಿಯಾಗಿ ಮೂರು ದಿನವೂ ಕೂಡ Deepavali ಹಬ್ಬನ ನಾವು ತುಂಬಾ ಖುಷಿಯಿಂದ ಫ್ಯಾಮಿಲಿ ಜೊತೆ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಖುಷಿಯಾಯಿತು ಅಂತ ಹೇಳ್ಬೋದು. ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿತ್ತು ಕೂಡ. Thank you for watching this video. ನಾನು ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care.